R C B versus Gujarat Giants ಸ್ನೇಹಿತರೆ, ಮ್ಯಾಚ್ ಇವತ್ತು ಏಳು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಸೊ ನಮ್ಮ ಹೋಮ್ ಗ್ರೌಂಡಿನ ಪಿಚ್ಚು. ಸೊ ಮೊದಲನೇದಾಗಿ ನಮ್ಮ ಈ R C B ಹಾಗೂ ಗುಜರಾತ್ ಜೈಂಟ್ಸ್ನ ಪ್ಲೇಯಿಂಗ್ ಲೆವೆನ್ ಏನಾಗಿರುತ್ತೆ ಅಂತ ತಿಳ್ಕೊಳ್ಳೋಣ.
And welcome back to Prasanna Dhanush YouTube channel. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಎಸ್, ಸೊ ಸ್ನೇಹಿತರೆ, ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀರಾ ಅಂತ ಗೊತ್ತು. R C B match ಇದೆ. ಸೊ ನಾವಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ, ನೀವು ಎಕ್ಸೈಟ್ಮೆಂಟಲ್ಲಿ ಇರ್ತೀರಾ ಅಂತ ಚೆನ್ನಾಗಿ ಗೊತ್ತು. ಸೊ ಗೈಸ್, ಏನಿರ್ಬೋದು ನಮ್ಮ ಪ್ಲೇಯಿಂಗ್ ಲೆವೆನ್? ಮೊದಲನೇ ಮ್ಯಾಚಲ್ಲಿ ನಿಮ್ಗೆ ಗೊತ್ತೇ ಇದೆ. ಸೊ ಅದೇ ಪ್ಲೇಯಿಂಗ್ ಲೆವೆನ್ ಸ್ಕ್ವಾಡ್ನ ಇಲ್ಲಿಗೂ ಕರ್ಕೊಂಡು ಬರ್ತಾರೆ. Because ಏನು ಚೇಂಜಸ್ ಮಾಡೋಕೆ ಹೋಗಲ್ಲ, because winning moment ನಾವಾಗಲೇ ಕಂಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಮೊದಲನೇ ಮ್ಯಾಚ್ ಅಂತೂ ಧೂಮ್ ಧಮಾಕವಾಗಿ ಒಂದು ಬೌಲಿಂಗಿಂದನೇ ಗೆದ್ವಿ ಅಂತ ಹೇಳ್ಬೋದು, ಬ್ಯಾಟಿಂಗಿಂದ ಗೆಲ್ಲಕ್ಕಾಗಿಲ್ಲ. So because R C B ಅವ್ರು ಏನಕ್ಕಪ್ಪ ಫೇಮಸ್ ಅಂತಂದರೆ ಬ್ಯಾಟಿಂಗಿಗೆ famous.
S,
But for the first time in the history of R C B women's premier ಲೀಗಲ್ಲೇ ಬೌಲಿಂಗಿಂದ ಗೆದ್ದಿದ್ದು ಅದು ಮೊದಲನೇ ಮ್ಯಾಚು.
ಅದು ನಮ್ಮ ಆಶಾ ಅವರಿಂದ ಐದು ವಿಕೆಟ್ ತಗೊಂಡು ನಮ್ಮ ಫಸ್ಟ್ ಮ್ಯಾಚ್ನ ಗೆಲ್ಸ್ಕೊಟ್ರು. ಆ್ಯಂಡ್ ಈ ಎರಡನೇ ಮ್ಯಾಚಲ್ಲಿ ಎಷ್ಟು ವಿಕೆಟ್ ತಗೋತಾರೆ ಅಂತ ನಾವಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀವಿ. ಆ್ಯಂಡ್ ನೀವು ಎಷ್ಟು ವಿಕೆಟ್ ತಗೋಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಸ್, ಸೊ ಎಸ್ ಫೈನಲಿ ನಮ್ಮ ಆಶಾ ಅವರು ಆರ್ ಸಿ ಬಿಗೆ ಆಶಾ ಕಿರಣವಾದರು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಹೌದು,
ಸೊ ಅಂತೂ ಇಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಗುಜರಾತ್ ಜೈಂಟ್ಸ್ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ. Because ನಾವು ಮುಂಬೈ ಮೇಲೆ ಮ್ಯಾಚ್ ನಡೆದಿದ್ದು ನಾವು ನೋಡಿದ್ವಿ. ಸೊ ಯಾಕೋ ಅವರು ಅಂಕು ಮಂಕಲ್ ಇದ್ದಾರೆ. ಸೊ ನಮಗಿದು ಆರ್ ಸಿ ಬಿಗೆ ವರಾನೇ ಆಗುತ್ತೆ ಅಂತಲೇ ಹೇಳ್ಬೋದು. Because ನಾವು ಹೋಮ್ ಗ್ರೌಂಡಲ್ಲಿ ಆಡ್ತಾ ಇದ್ದೀವಿ, ನಾವು ಎಷ್ಟಾಗುತ್ತೋ ಅಷ್ಟು ಅಡ್ವಾಂಟೇಜ್ನ ನಾವು ತೊಗೊಬೇಕು. ಏನು R C B fans ಗುರು, ಇಲ್ಲ ಅಂತಲ್ಲ, viratkohli ಅವ್ರಿಗೆ ಇಲ್ಲ ಬೇರೆ ನಮ್ ನೋಡಿರ್ತೀವಿ, ಇಲ್ಲ ಅಂತ ಹೇಳ್ತಿಲ್ಲ. But Smriti Mandhana R C B ವುಮೆನ್ಸ್ಗೂ ಕೂಡ ಅದೇ ರೀತಿನೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಸೊ ಟಾಸ್ ಟೈಮಲ್ಲಿ ಅದೊಂದು ವಿಡಿಯೋ ವೈರಲ್ ಆಗ್ತಾ ಇದೆ ಎಲ್ಲ ಕಡೆ. ಚ
Full eighty percent stadium full ತುಂಬಿಕೊಂಡಿತ್ತು. And ಅದು ಇದು ರೆಕಾರ್ಡ್ ಬ್ರೇಕಿಂಗ್ ಅಂತೆ. ನಿನ್ನೆ ಮ್ಯಾಚಲ್ಲಿ ಫುಲ್ ಏಯ್ಟಿ ಪರ್ಸೆಂಟ್ ಸ್ಟೇಡಿಯಂ ತುಂಬಿತ್ತಂತೆ.
ಸೊ ಆ್ಯಂಡ್ ಚಿಯರ್ ಅಪ್ ಕೂಡ ಹಾಗೆ ಇತ್ತು ನಮ್ಮ ಗರ್ಲ್ಸ್ಗೆ. ಸೊ ನಾವು ಹೆಂಗೆ ಬಾಯ್ಸ್ ಸಪೋರ್ಟ್ ಮಾಡ್ತಾ ಇದೀವೋ ಅದೇ ರೀತಿ ನಮ್ಮ ಗರ್ಲ್ಸ್ಗೂ ಕೂಡ ಸಪೋರ್ಟ್ ಮಾಡೋಣ ಸ್ನೇಹಿತರೆ.
ಎಸ್,
ಸೊ ಎಸ್, ಫೈನಲಿ ನಮ್ಮ R C B playing eleven ಇದಾಗಿರುತ್ತೆ.
ಓಪನಿಂಗಲ್ಲಿ ಸ್ಮೃತಿ ಮಂದಣ್ಣ ಮತ್ತು ಸೋಫಿಯಾ ಡಿವೈನ್ ಅವರು ಬರ್ತಾರೆ ಕಣಕ್ಕೆ. ಆ್ಯಂಡ್ ಅವರಿಬ್ಬರು ಭರ್ಜರಿಯಾಗಿ ಬ್ಯಾಟಿಂಗ್ ಆಡಿದ್ರೆ ನೆಕ್ಸ್ಟ್ ಬರೋರಿಗೆ ತುಂಬ ಈಸಿ ಆಗುತ್ತೆ. ಇನ್ನು ಸ್ಕೋರ್ನ ಟೂ ಹಂಡ್ರೆಡ್ ಟೂ ಟೆನ್ ತನಕ ತೊಗೊಂಡೋಗ್ಬೋದು.
ಎಸ್, ಬಟ್ ಲಾಸ್ಟ್ ಮ್ಯಾಚಲ್ಲಿ ಸ್ನೇಹಿತರೆ ನೋಡಿದ್ರಿ, ಸೋಫಿಯಾ ಡಿವೈನ್ ಅವರು ಸ್ವಲ್ಪ ಔಟ್ ಆಗಿಬಿಟ್ರು ಝೀರೋಗೆನೇ. ಸೊ ಬಟ್ ಬೇಜಾರಾಯಿತು, but it's okay.
ಬೇಜಾರಾಯಿತು.
So Sophia Devine ಅವರು ಇನ್ನೊಂದ್ಸತಿ ರಿಟರ್ನ್ ಬಂದೇ ಬರ್ತಾರೆ ಬ್ಯಾಕಲ್ಲಿ. ಆ್ಯಂಡ್ ಮೂರನೇ ಜಾಗಕ್ಕೆ ಆ್ಯಕ್ಚುಲಿ ಎಲ್ಸಾ ಪೆರಿನ ಇಳ್ಸದ ಇಲ್ಲ ಮೇಘನನ್ನ ಇಳ್ಸದ ಅಂತ ಹೇಳ್ತಾ ಇದ್ರೆ ನೀವೇ ಗೊತ್ತು, ಕಮೆಂಟ್ ಮಾಡೇ ಮಾಡ್ತೀರಾ, ಮೇಘನ ಅವ್ರನ್ನ ಇಳ್ಸೋಣ ಗುರು ಅಂತಲೇ ಹೇಳ್ತೀರಾ.
ಆ್ಯಕ್ಚುಲಿ ಎಲ್ಸಾ ಪೇರಿ ಅವ್ರು ಬಂತು ಅಂತಂದರೆ ಹಂಡ್ರೆಡ್ ಪ್ಲಸ್ ಹೋಗುತ್ತೆ ಸ್ಕೋರು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಅವ್ರ ಬ್ಯಾಟಿಂಗ್ ನೋಡೋಕ್ಕೂ.
ಸೊ because ಇಲ್ಲ ಆ್ಯಕ್ಚುಲಿ ಏನಪ್ಪ ಆಗುತ್ತೆ ಅಂತಂದರೆ ಎಲ್ಸಾ ಪೇರಿಗಿಂತ ಸೊ ಮೇಘನ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ಥರ್ಡ್ ಡೌನ್ ಆಗಿ ಎಲ್ಸಾ ಪೇರಿ ಅವರು ಫೋರ್ತ್ ಡೌನಲ್ಲಿ ಬರಬೇಕು, ಥರ್ಡ್ ಡೌನ್ ಆಗಿ ಮೇಘನ ಅವ್ರು ಬಂತು ಅಂತಂದರೆ ಸೊ ನಾವು ಲಾಸ್ಟ್ ಮ್ಯಾಚಲ್ಲಿ ನೋಡಿದ್ವಿ ಯಾವ ಥರ ಹೊಡೆದ್ರು ಅವರು. ಸೊ ಒಂದು ವಿಕೆಟ್ಸ್ಗಳು ಬೀಳ್ತಾ ಇದ್ರು ಕೂಡ ಒಂದು ಕ್ರೂಷಿಯಲಲ್ಲಿ ನಿಂತ್ಕೊಂಡು ಒಂದು ಎಕ್ಸ್ಪೀರಿಯನ್ಸ್ನ ತೋರಿಸಿ ಹೊಡೆದ್ರು. ಸೊ ಅದಕ್ಕೋಸ್ಕರ ನಾನು ಮೇಘನನ್ನ ಥರ್ಡ್ ಡೌನ್ಗೆ ಇಟ್ಕೊತಾ ಇದ್ದೀನಿ. ಸೊ ನಾಲ್ಕನೇ ಸ್ಥಾನಕ್ಕೆ ನಮ್ಮ ಎಲ್ಸಾ ಪೇರಿ ಅವರು ಬಂದು ಭರ್ಜರಿಯಾಗಿ ಧೂಮ್ ಧಮಾಕ ಮಾಡ್ಬೋದು. ಸೊ ಆ್ಯಕ್ಚುಲಿ ಏನಪ್ಪ ಅಂದರೆ ಸೋಫಿಯಾ ಡಿವೈನ್ ಅವರು ಆ್ಯಂಡ್ ಸ್ಮೃತಿ ಮಂದನ ಅವರು ಒಂದು ಲಾಂಗ್ ಸ್ಟ್ಯಾಂಡ್ ಇನ್ನಿಂಗ್ಸ್ ಕೊಟ್ಟು ಫಸ್ಟ್ ವಿಕೆಟ್ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಆ ಪವರ್ ಪ್ಲೇಯಲ್ಲೇ ಒಂದು ಫಿಫ್ಟಿ ಪ್ಲಸ್ ಕಲೆ ಹಾಕಿದ್ರು ಅಂತಂದರೆ ವಿತೌಟ್ ವಿಕೆಟು. ಸೊ ನೆಕ್ಸ್ಟ್ ಭರ್ಜರಿ ಸ್ಕೋರ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಒನ್ ಏಯ್ಟಿ ಪ್ಲಸ್ ಅಂತೂ ಫಿಕ್ಸ್ ಮಾಡ್ಕೊಂಬಿಡಿ. ನಮ್ಮ ಏನಾದರೂ ಓಪನಿಂಗ್ ಪೇರ್ ಏನಾದರೂ ಸಖತ್ತಾಗಿ ಆಡಿದ್ರು ಅಂತಂದರೆ, because ನಿಮ್ಗೆ ಗೊತ್ತೇ ಇದೆ, ಲಾಸ್ಟ್ ಮ್ಯಾಚಲ್ಲಿ ನೋಡಿದ್ರಿ, ಲಾಸ್ಟ್ ಮ್ಯಾಚಲ್ಲಿ ಸೊ ಓಪನಿಂಗ್ ಪೇರ್ಗಳು ಫುಲ್ ಕಂಪ್ಲೀಟಾಗಿ ಕೊಲ್ಯಾಪ್ಸ್ ಆದರೂ ಕೂಡ ಮೇಘನ ಹಾಗೂ ರಿಚಾ ಘೋಷ್, ಫಾರ್ಮಲ್ಲಿರೋ ರಿಚಾ ಘೋಷ್ ಅವರು ಇಬ್ಬರು ನಾಯಿಗೆ ಹೊಡೆದಂಗೆ ಹೊಡೆದು ಒಂದು ಫಿಫ್ಟಿ ಸ್ಕೋರ್ವರೆಗೂ ತೊಗೊಂಬಂದು ಕೊಟ್ಟರು. ಸೊ ನೋಡಿ, ಇನ್ ಕೇಸ್ ಏನಾದರೂ ಓಪನಿಂಗ್ ಪಾರ್ಟ್ನರ್ಸ್ ಏನಾದರೂ ಕೈ ಕೊಡ್ಸಿದ್ರೆ ಒಂದು ಮಿನಿಮಮ್ ಇಲ್ಲಾಂದ್ರೂ one eighty plus one eighty plus two hundred ಹೊಡೆದ್ರು ಹೊಡಿತಾರೆ, ಹೇಳೋಕ್ಕಾಗಲ್ಲ.
ಆ್ಯಂಡ್ ನಮ್ಮ viratkohli ಅವರು ಫಸ್ಟ್ ಮ್ಯಾಚ್ ಗೆದ್ದಿರೋದಕ್ಕೆ ಟೀಮ್ಗೆ ಕಂಗ್ರಾಟ್ಸ್ ಹೇಳಿದ್ದಾರೆ.
ಸೊ rcb ಅವ್ರಿಗೆ rcb ಅವರೇ ಸಪೋರ್ಟ್ ಮಾಡಬೇಕು, ಅದು ನಮ್ಮ viratkohli ಅವ್ರಿಗೆ ಚೆನ್ನಾಗಿ ಗೊತ್ತು.
ಹೌದು. ಆ್ಯಂಡ್ ನೆಕ್ಸ್ಟ್ ಬ್ಯಾಟ್ಸ್ಮನ್ ಆಗಿ ರಿಚಾ ಘೋಷ್ ಅವ್ರು ಬರ್ತಾರೆ. ಅದಾದಮೇಲೆ ಸಿಮ್ರಾನ್ ಅವರು ಬರ್ತಾರೆ.
ಸಿಮ್ರನ್ ಆಗಿದ ತಕ್ಷಣ ನನಗೆ ಆ್ಯಕ್ಚುಲಿ ಸಿಮ್ರನ್ಗಿಂತ ಮೊದಲನೇದಾಗಿ ನಮ್ಮ ಶ್ರೇಯಾಂಕಾ ಪಾಟೀಲ್ ಅವ್ರನ್ನೇ ಕಳಿಸ್ಬೇಕು ಗುರು, ನಮ್ಮ ಕನ್ನಡದ ಬೆಡಗಿ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಶ್ರೇಯಾಂಕಾ ಪಾಟೀಲ್ಗೆ ಒಳ್ಳೆ ಎ ಬಿ ಡಿವಿಲಿಯರ್ಸ್ ಥರನೇ ಅನಾರ್ಥಡಾಕ್ಸ್ ಹೊಡೆಯುವಂಥ ಶಾರ್ಟ್ಸ್ಗಳು ಅವ್ರ ಹತ್ರ ಚೆನ್ನಾಗಿದೆ, ಅವರ ಬತ್ತಳಿಕೆಯಲ್ಲಿ ಆ ಬಾಣಗಳಿದೆ.
ಎಸ್
ಬಟ್ ಅದು ಲಾಸ್ಟ್ ನೀವು ನೋಡ್ಬೋದು, ಎರಡು ಬಾಲ್ ಆಡಿದ್ರು ಒಂದು ಬಾಲ್ ಡಾಟ್ ಆಯಿತು, ಬಟ್ ಲಾಸ್ಟ್ ಬಾಲಲ್ಲಿ ಸಿಕ್ಸಿಂದ ಹೊಡೆದ್ರು ಗೊತ್ತಾ. ಸೊ ಆ್ಯಕ್ಚುಲಿ ಆ ಸಿಕ್ಸಿಂದನೇ ನಾವು ವಿನ್ ಆದ್ವಿ ಅಂತಲೇ ಹೇಳ್ಬೋದು ಲಾಸ್ಟ್ ಮ್ಯಾಚು. Because ಲಾಸ್ಟಲ್ಲಿ ಆರು ರನ್ ಬೇಕಾಗಿರುತ್ತೆ, ಆ ಆರು ರನ್ ಹೊಡೆದಂಥ ಮಹಿಳೆ ಯಾರಪ್ಪ ಅಂದರೆ ನಮ್ಮ ಕನ್ನಡಿಗರಾದಂಥ ಶ್ರೇಯಾಂಕಾ ಪಾಟೀಲ್ ಅವರು.
ಎಸ್
ಸೊ ಅವರು ಒಂದು ಗೆಲುವಿನ ರವಾರಿಗೆ ಒಂದು ಮುಖ್ಯ ಪಾತ್ರ ವಹಿಸ್ತಾರೆ ಅಂತಲೇ ಹೇಳ್ಬೋದು ಲಾಸ್ಟ್.
ಗುಜರಾತ್ ಜೈಂಟ್ಸ್ ಅವ್ರಿಗಂತೂ ಇವತ್ತು ಫುಲ್ಲು ಬೆವರು ಇಳಿಸೋದಂತೂ ಗ್ಯಾರಂಟಿ. ಇವಾಗ ಸಮ್ಮರ್ ಕೂಡ. ಆ್ಯಂಡ್ ನಮ್ಮ ಬೌಲರ್ಸು ಬ್ಯಾಟ್ಸ್ಮನ್ಸ್ಗಳು ಜೈಂಟ್ಸ್ನ ಜಿಗಿ ಜಿಗಿ ಮಾಡ್ತಾರೆ guys.
Yes, on the paper ನೋಡಿದ್ರೆ ಗುಜರಾತ್ ಜೈಂಟ್ಸ್ ಅವರು ಯಾಕೋ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ತಲ್ಲ, because ಅಲ್ಲಿ ಇರೋದೇ ಒಂದು ಟೂ ಟು ತ್ರೀ ಮೆಂಬರ್ಸ್ ಇರೋದು ಫೇಸ್ ಆಫ್ ಗುಜರಾತ್ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನಿಮ್ಗೆ ಗೊತ್ತೇ ಇದೆ, ಹರ್ಲಿನ್ ಅವರು ಇದ್ದಾರೆ, ಹರ್ಲಿನ್ ಡಿಯೋರ್ ಅವರು. ಸೊ ಅವ್ರೇನಾದರೂ ಒಂದು ಸ್ವಲ್ಪ ಪವರಲ್ಲಿ ಬೇಗ ಕಟ್ ಹಾಕ್ಬಿಟ್ರು ಅಂತಂದರೆ ಮುಗೀತು. ಆ್ಯಂಡ್ ಏನಪ್ಪ ಅಂದರೆ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಕನ್ನಡದವ್ರು ಇನ್ನೊಬ್ರು ಇದ್ದಾರೆ, ಕೃಷ್ಣ ವೇದಮೂರ್ತಿ ಅವರು. ಸೊ ಆ್ಯಕ್ಚುಲಿ ಅವರು ಲಾಸ್ಟ್ ಮ್ಯಾಚ್ ಓಪನಿಂಗ್ ಇಳಿದ್ರು, ಬಟ್ ಡಕೌಟ್ಗೆ ಡಿಸಪಾಯಿಂಟ್ ಆಗಿಬಿಟ್ರು.
ಎಸ್,
ಬಟ್ ನೋಡೋಣ ಈ ಮ್ಯಾಚಲ್ಲಿ ಓಪನಿಂಗ್ ಕಳಿಸ್ತಾರಾ ಇಲ್ಲ ಅಂತಂದರೆ ಥರ್ಡ್ ಫೋರ್ತ್ ಡೌನ್ಗೆ ಇಳಿಸ್ತಾರಾ ಅಂತ ನೋಡ್ಬೇಕಾದ್ ನೋಡಬೇಕಾಗುತ್ತೆ. ಸೊ ಏನಾಗುತ್ತೆ ಅಂತ. ಬಟ್ ಹೋಪ್ಫುಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕನ್ನಡಿಗರದೇ ಹಾವಳಿಯಾಗಿರುತ್ತೆ ಅಂತ ಪಕ್ಕಾ ಗೊತ್ತಿರುತ್ತೆ. ಸೊ ಇದು ಇವತ್ತು ನಮ್ಮ hundred percent support R C B ಗರ್ಲ್ಸ್ಗೆ ಇರುತ್ತೆ.
ಹೌದು,
ಸೊ ನಿಮ್ಗೇನು ಅನ್ಸುತ್ತೆ, ಇವತ್ತು rcb match ಎಷ್ಟು ಮಾರ್ಜಿನಿಂದ ಗೆಲ್ಬೋದು? ಒನ್ ಸೈಡೆಡ್ ಮ್ಯಾಚ್ ಆಗುತ್ತಾ, ಇಲ್ಲ ಅಂತಂದರೆ ಲೈಕ್ ಲಾಸ್ಟ್ ತ್ರೀ ಮ್ಯಾಚಸ್ ಆಗಿರೋ ಥರನೇ ಎಂಡ್ವರೆಗೂ ಹೋಗುತ್ತಾ ಅಂತ ನಿಮ್ಮ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಆಗಿ ಮೊಲೆನೆಕ್ಸ್ ಅವರು ಇರ್ತಾರೆ. ಆ್ಯಂಡ್ ನಿಮಗೆ ಗೊತ್ತೇ ಇದೆ, ನಮ್ಮ captain R C B bowling captain ಅಂತಲೇ ಕರೀಬೋದು, ರೇಣುಕಾ ಅವರು ಇರ್ತಾರೆ. Last but not the least ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆಶಾ ಅವರು ಇದ್ದೇ ಇರ್ತಾರೆ ಪ್ಲೇಯಿಂಗ್ ಲೆವೆನಲ್ಲಿ. ಮೊನ್ನೆ ಕೊಟ್ಟಂಥ ಭರ್ಜರಿ ಪರ್ಫಾರ್ಮೆನ್ಸು. ಸೊ ಆ್ಯಕ್ಚುಲಿ ಇಂಟರ್ವ್ಯೂ ಅವ್ರು ಕೇಳ್ತಾರೆ, ನಿಮ್ಮ ಫಸ್ಟ್ ಫೈವ್ ವಿಕೆಟ್ಸ್ ಹಾಲ್ ತೊಗೊಂಡಿದ್ರೆ ಹೇಗೆ ಅನ್ನಿಸ್ತು ಅಂತ. ಬಟ್ ಅವರು ಅದಕ್ಕೆ ಉತ್ತರವಾಗಿ ಕೊಡ್ತಾರೆ. ಸೊ ಮೊದಲನೇದಾಗಿ ನಾನು rcb ಟೀಮ್ ಗೆಲ್ತಲ್ಲ ಮೊದಲನೇ ಮ್ಯಾಚ್, ಅದು ಹೋಮ್ ಗ್ರೌಂಡಲ್ಲಿ, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು ಅಂತ ಅವ್ರು ಆನ್ಸರ್ ಕೂಡ ವ್ಯಕ್ತಪಡಿಸ್ತಾರೆ. ಸೊ ಅದು ನೋಡಿ ನಮಗೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ಸೊ ಮೇ ಬಿ ಇವತ್ತು ಒಂದು ಐದು ವಿಕೆಟ್ ಹಾಲ್ ತೊಗೊಂಡ್ಬಿಟ್ರೆ ಸೂಪರ್ ಗುರು, ನಾವಂತೂ ಫುಲ್ ಖುಷಿ. ಬಟ್ ಎನಿವೇಸ್ ನಮಗೆ ಒನ್ ಸೆಟ್ ಮ್ಯಾಚಸ್ ಆಗಿರಲಿ ಅಂತಲೇ ಇಷ್ಟಪಡ್ತೀವಿ. ಬಟ್ ಏನಪ್ಪ ಅಂದರೆ ನಮ್ಮ rcb ಅವರು ಹಂಗೆಲ್ಲ ಮಾಡಲ್ಲ, ನಮ್ಮನ್ನೆಲ್ಲ ಬಾಯಿಗೆ ಬರ್ಸೇ ಗೆಲ್ಸೋದು ಅಂತ ಅವ್ರಿಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನೋಡೋಣ ಮ್ಯಾಚ್ ಇದೆ.
ಏನೇ ಆಗಲಿ ಈ ಸಲ ಕಪ್ ನಮ್ಮದೇ.
ಸೊ ಮೊದಲನೇ ಮ್ಯಾಚ್ ಗೆದ್ದು ಭರ್ಜರಿಯಾಗಿ ಶುಭ ಶುಭಾರಂಭ ಮಾಡಿದ್ದೀವಿ. ಸೊ ನೋಡೋಣ ಸ್ನೇಹಿತರೆ, ಇವತ್ತಿನ ಮ್ಯಾಚು ಏನಾಗ್ಬೋದು ಅಂತ ಕಾಯ್ತಾ ಇದ್ದೀನಿ. ಒಟ್ನಲ್ಲಿ ನಮ್ಮ ಸಪೋರ್ಟ್ ಅಂತೂ rcb ಮೇಲೆ ಇದ್ದೇ ಇರುತ್ತೆ.
ಎಸ್,
ಸೊ ದಯವಿಟ್ಟು ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much, bye.